Hello friends, welcome back to my channel. ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ನೀವೇನೇನು ಅಂದ್ಕೊಂತೀರೋ ಅದೆಲ್ಲ ಕೂಡ ಸಕ್ಸಸ್ ಆಗಲಿ. ನಿಮ್ಮ ಬದುಕಲ್ಲಿ ಒಂದು ಹೊಸ ಉಲ್ಲಾಸ, ಯಶಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೂಡ ಸಿಗಲಿ ಅಂತ ನಾನು ಹಾರೈಸ್ತೀನಿ. ಸೊ ಇವತ್ತಿನ ವಿಷಯ ಬಂದು ಯುವನಿಧಿ ಬಗ್ಗೆ. ಯುವನಿಧಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಯುವನಿಧಿ ಜಾರಿಗೆ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿರೋ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದು ಒಳ್ಳೆ ನ್ಯೂಸ್ನ ಕೊಟ್ಟಿದೆ. ಅದ್ರ ಜೊತೆಗೆ ಡಿಸೆಂಬರ್ ತಿಂಗಳ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಟೆಲಿಗ್ರಾಮ್ ಗ್ರೂಪ್ದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಇಲ್ಲಿವರೆಗೂ ಯಾರು ಕೂಡ ಯುವನಿಧಿ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಆಗಿ, ಅಲ್ಲೂ ಕೂಡ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಮೊದಲನೇದಾಗಿ ಯುವನಿಧಿ ಅಪ್ಲಿಕೇಶನ್ ಓಪನ್ ಆಗಿ ಇವತ್ತಿಗೆ ಅಂದರೆ ಈ ಜನವರಿ ತಿಂಗಳಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಸೊ ರಾಜ್ಯ ಸರ್ಕಾರ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ನ ಕೊಟ್ಟಿದೆ. ಏನಪ್ಪ ಅಂದರೆ ನೋಡಿ, karnataka ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಕೊನೆಯ ಯೋಜನೆ ಬಂದು ಯುವನಿಧಿ ಆಗಿರುತ್ತೆ. ಸೊ ಇದು ಜಾರಿಗೆ ಬಂದು ಡಿಸೆಂಬರ್ ಹನ್ನೆರಡಕ್ಕೆ ಕರೆಕ್ಟಾಗಿ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಯೋಜನೆ ಪ್ರಕಾರ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಸಿಂಪಲಾಗಿ ಹೇಳಬೇಕು ಅಂದರೆ ಡಿಪ್ಲೊಮಾ ಅಥವಾ ಪದವೀಧರ, ಯು ಜಿ ಆಗಿರಬಹುದು, ಪಿ ಜಿ ಆಗಿರಬಹುದು, ಎರಡು ಸಾವಿರದ ಇಪ್ಪತ್ತ್ಮೂರು ಅಥವಾ ಇಪ್ಪತ್ನಾಲ್ಕರಲ್ಲಿ ಪಾಸಾಗಿರುವಂತಹ ವಿದ್ಯಾರ್ಥಿಗಳಿಗೆ, ಅಂದರೆ ಅವರು ನಿರುದ್ಯೋಗಿಗಳಾಗಿದ್ದು ತಮ್ಮ ಕೋರ್ಸ್ ಮುಗಿದು ಆರು ತಿಂಗಳಾದರೂ ಕೆಲಸ ಎಲ್ಲೂ ಸಿಕ್ಕಿಲ್ಲ, ಹೈಯರ್ ಎಜುಕೇಷನ್ ಮಾಡ್ತಾ ಇಲ್ಲ ಅಂದರೆ ಪ್ರತಿ ತಿಂಗಳು ಅವರಿಗೆ ಮೂರು ಸಾವಿರ ರೂಪಾಯಿ ಹಣನ ಕೊಡ್ತಾರೆ. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಇದ್ರ ಲಾಭನ ಪಡ್ಕೊಂಡಿದ್ದಾರೆ. ಈಗಲೂ ಕೂಡ ಹೊಸ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಓಪನ್ ಇದೆ. ಯಾರಾದರೂ ಅಪ್ಲಿಕೇಶನ್ ಹಾಕೋರಿದ್ರೆ ಹಾಕೋಬಹುದು. ಇನ್ನು ಜನವರಿ ಹನ್ನೆರಡಕ್ಕೆ ಯುವನಿಧಿ ಜಾರಿಗೆ ಬಂದು ಕರೆಕ್ಟಾಗಿ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಆಲ್ಮೋಸ್ಟ್ ತುಂಬ ಜನಕ್ಕೆ ಹತ್ತು ಹನ್ನೊಂದು ತಿಂಗಳು ಅಮೌಂಟು ಜಮೆ ಆಗಿದೆ. ಜನವರಿಲಿ ಆಗಿರೋದ್ರಿಂದ ಇಲ್ಲಿವರೆಗೂ ಒಂದು ವರ್ಷದ ಅಮೌಂಟ್ ಯಾರಿಗೂ ಬಂದಿಲ್ಲ ಅನ್ಕೋತೀನಿ. ಒಂದು ಹತ್ತು ಹನ್ನೊಂದು ತಿಂಗಳು ಅಮೌಂಟು ಬಂದಿರಬಹುದು. ಸೊ ಒಂದು ವರ್ಷ ಕಂಪ್ಲೀಟ್ ಆಗಿರೋ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಉದ್ಯೋಗ ಮೇಳನ ಮಾಡ್ತಾ ಇದೆ. ಉದ್ಯೋಗ ಮೇಳ ಏನಕ್ಕೆ ಮಾಡ್ತಾರೆ, ಈ ರೀತಿ ಯಾಕೆ ಅಂತ ಕೇಳಿದ್ರೆ, ಆ ಯುವನಿಧಿ ಅಮೌಂಟ್ ಏನು ಕೊಡ್ತಾ ಇದ್ದಾರೆ ಅದು ನಿರುದ್ಯೋಗ ಯುವಕ ಯುವತಿಯರಿಗೆ. ನೀವು ಜಸ್ಟ್ ಮೂರು ಸಾವಿರ ರೂಪಾಯಿ ತಗೊಂಡು ಮನೇಲಿದ್ರೆ ಏನೇ ಯೂಸ್ ಆಗುತ್ತೆ? ಬೇರೆ ಕಡೆ ನಿಮಗೆ ಸ್ಯಾಲ್ರಿ ಅಂತ ಹೋದರೆ ಅಲ್ಲಿ ನಿಮಗೆ ಒಳ್ಳೆ ಕೆಲಸ ಕೂಡ ಸಿಗುತ್ತೆ, ಜೊತೆಗೆ ಸ್ಯಾಲ್ರಿ ಕೂಡ ಸಿಗುತ್ತೆ, ಮೂರು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಹಣ ಸಿಗುತ್ತೆ. ಸೊ ಅವರಿಗೆ ಉದ್ಯೋಗ ಕಲ್ಪಿಸೋ ಉದ್ದೇಶಕ್ಕೋಸ್ಕರ ರಾಜ್ಯ ಸರ್ಕಾರ ಈ ಒಂದು ಕೆಲಸನ ಮಾಡ್ತಾ ಇದೆ. ಉದ್ಯೋಗ ಯೋಜನೆ ಮಾ ಉದ್ಯೋಗ ಮೇಳ ಆಯೋಜನೆ ಮಾಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯಲ್ಲಿ ಚಿಂತನೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತೇ ಇದೆ, ಯುವನಿಧಿ ಪ್ಲಸ್ ಕಡೆಯಿಂದ ಹಲವಾರು ಜನಕ್ಕೆ ಕಾಲ್ಗಳು ಬರ್ತಾ ಇದೆ. ಸ್ಕಿಲ್ ಟ್ರೈನಿಂಗು ಕೂಡ ಕಾಲ್ ಮಾಡಿ ಕರೀತಾ ಇದ್ದಾರೆ, ಬಂದು ಅಟೆಂಡ್ ಮಾಡಿ ಅಂತ. ಇದರಲ್ಲಿ ನೀವು ಅಟೆಂಡ್ ಆದರೆ ಏನಂದರೆ ನಿಮಗೆ ಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ. ನಿಮಗೆ ನಿಯರ್ ಇರುವಂತಹ ಪ್ರದೇಶಗಳಲ್ಲೇ ಜಾಬ್ ಖಾಲಿ ಇತ್ತು ಅಂದರೆ ಅಲ್ಲಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೇಳ್ತಾರೆ. ಜೊತೆಗೆ ಒಳ್ಳೆ ಸ್ಯಾಲ್ರಿ ಕೊಡೋ ರೀತಿಯಲ್ಲೂ ಕೂಡ ಮಾಡ್ತಾರೆ. ಸೊ ಸರ್ಕಾರದ ಉದ್ದೇಶ ಏನಪ್ಪ ಅಂದರೆ ಜಸ್ಟ್ ಮೂರು ಸಾವಿರ ರೂಪಾಯಿ ತೊಗೊಂಡು ಸುಮ್ಮನೆ ಇದ್ದರೆ ಏನು ಯೂಸ್ ಆಗುತ್ತೆ, ಒಳ್ಳೆ ಜಾಬ್ನ ಕೂಡ ಅವ್ರಿಗೆ ತಲುಪಿಸ್ಬೇಕು, ನಿರುದ್ಯೋಗನ ಹೋಗಲಾಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈಗ ಅವರು ಉದ್ಯೋಗ ಮೇಳ ಕೂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ನಾನು ನಿಮಗೆ ಹೇಳೋ ರೀತಿಯಲ್ಲಿ ಯುವನಿಧಿ ಪ್ಲಸ್ ಕಡೆಯಿಂದ ನಿಮಗೆ ಕಾಲ್ ಬಂದಿರಬಹುದು ಅಥವಾ ಮೆಸೇಜ್ ಬಂದಿರಬಹುದು. ನನಗೆ ಕಾಲ್ ಬಂದಿತ್ತು. ಅವ್ರು ಯಾವ ರೀತಿ ಹೇಳಿದ್ರು ಅಂದರೆ, ಮೇಡಮ್ ನೀವು ಜಾಬ್ಗೆ ಸರ್ಚ್ ಮಾಡ್ತಾ ಇದ್ರೆ ನೋಡಿ, ಬನ್ನಿ ಡೈರೆಕ್ಟ್ ಆಫೀಸ್ ಹತ್ರ ಬನ್ನಿ, ನಿಮಗೆ ಒಂದು ಐದಾರು ಕಂಪ್ನಿಗಳ ಜೊತೆ ನಾವು ಟೈಅಪ್ ಮಾಡ್ಕೊಡ್ತೀವಿ ಅಂದರೆ ಅಲ್ಲಿ ಮಾತಾಡಿ, ನಿಮಗೆ ನಿಯರ್ ಇತ್ತು ಅಂದರೆ, ನಿಮಗೆ ಒಪ್ಪಿಗೆ ಇತ್ತು ಅಂದರೆ ನೀವು ಅಲ್ಲಿ ಜಾಬ್ನ ಮಾಡಬಹುದು, ಅವಕಾಶ ಸಿಗುತ್ತೆ. ಸ್ಟಾರ್ಟಿಂಗ್ ನಿಮಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರವರೆಗೂ ಸ್ಯಾಲ್ರಿ ಸಿಗುತ್ತೆ. ಟ್ರೈ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಬನ್ನಿ ಅಂತ ಹೇಳಿದ್ರು. ನೋಡಿ, ಮೂರು ಸಾವಿರ ರೂಪಾಯಿ ತೊಗೊಂಡು ಮನೇಲಿ ಇರ್ತೀವಿ ಅಥವಾ ನಿರುದ್ಯೋಗವೇ ನಿರುದ್ಯೋಗಿಗಳಾಗಿ ಇರ್ತೀವಿ ಅಂದರೆ ಏನು ಯೂಸ್ ಆಗುತ್ತೆ? ಸೊ ಸರ್ಕಾರ ಏನು ಮಾಡ್ತಿದೆ, ಮೂರು ಸಾವಿರ ರೂಪಾಯಿ ಹಣದ ಜೊತೆಗೆ ನಿಮಗೆ ಉದ್ಯೋಗನ ಕೂಡ ಅವರೇ ಕಲ್ಪಿಸಿ ಕೊಡ್ತಾ ಇದ್ದಾರೆ. ಆ ಒಂದು ಉದ್ಯೋಗ ಮೇಳದ ಉದ್ದೇಶ ಇದಾಯಿತು. ಇದ್ರ ಜೊತೆಗೆ
ಇದ್ರ ಬಗ್ಗೆ ಸಿ ಎಸ್ ಚಂದ್ರ ಭೂಪಾಲ್ ಅವರು ಮಾತಾಡಿದ್ದಾರೆ. ಯುವಕರಿಗೆ ಉದ್ಯೋಗಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಮತ್ತು ಕೌಶಲ್ಯ ಅಭಿವೃದ್ಧಿ ನಿಗಮದ ಜೊತೆ ಈಗಾಗಲೇ ವಿವಿಧ ತರಬೇತಿ ಪಡೆಯಲು ಯುವನಿಧಿ ಯೋಜನೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ ಅಂತ. ಸೊ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಯುವನಿಧಿ ಪ್ಲಸ್ ಕಡೆಯಿಂದ ನಿಮಗೆ ಮೇಲ್ ಬಂದಿರುತ್ತೆ, ಕಾಲ್ ಬಂದಿರುತ್ತೆ ಅಥವಾ ಮೆಸೇಜ್ ಕೂಡ ಬಂದಿರುತ್ತೆ. ಜಸ್ಟ್ ನಿಮಗೆ ಕೆಲಸ ಮಾತ್ರ ಹುಡ್ಕೊಡೋ ಕೆಲಸ ಮಾಡ್ದಿರೆ ಅವರು ನಿಮಗೆ ಕೌಶಲ ಅಭಿವೃದ್ಧಿ ತರಬೇತಿಗಳನ್ನ ಕೂಡ ಕೊಡ್ತಾರೆ. ನಿಮಗೆ ಯಾವ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇರುತ್ತೋ ಅದ್ರ ಬಗ್ಗೆ ಅವರು ಟ್ರೈನಿಂಗ್ ಕೊಡ್ತಾರೆ. ಸ್ಕಿಲ್ ಡೆವಲಪ್ಮೆಂಟ್ದು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆ ಒಂದು ಸುದ್ದಿ ಅಂತಲೇ ಹೇಳಬಹುದು. ಒಂದು ವರ್ಷ ಕಂಪ್ಲೀಟ್ ಆಗಿರೋದಕ್ಕೆ ಈ ರೀತಿಯಾಗಿ ಒಂದು ಯೋಜನೆನ ಅವರು ಮಾಡ್ತಿದ್ದಾರೆ.
ಸುಮಾರು ಇಪ್ಪತ್ತೈದು ಸಾವಿರ ಉದ್ಯೋಗ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ಈಗ ಕಾರ್ಯಕ್ರಮನ ಮಾಡ್ತಾ ಇದೆ. ನಿಮಗೆ ಯಾರಿಗಾದರೂ ಮೇಲ್ ಬಂದಿತ್ತು ಅಂದರೆ ಅಥವಾ ನೀವು ಯುವನಿಧಿ ಡಿಪಾರ್ಟ್ಮೆಂಟ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ತಿರದಲ್ಲೇ ಪ್ಲೇಸ್ಮೆಂಟ್ ಮಾಡಿಸ್ಕೊಳ್ಳೋಂಥ ಅವಕಾಶ ಇದೆ. ಯಾರಾದರೂ ಇದ್ದರೆ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಯುವನಿಧಿ ಹೆಲ್ಪ್ಲೈನ್ ನಂಬರ್ ಗೊತ್ತೇ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹೆಲ್ಪ್ಲೈನ್ ನಂಬರ್ನ ಹಾಕಿರ್ತೀನಿ.
ಹಾಗೆ ಡಿಸೆಂಬರ್ ತಿಂಗಳು ಯುವನಿಧಿ ಅಮೌಂಟು ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಆ ಡಿಸೆಂಬರ್ ತಿಂಗಳು ಅಮೌಂಟ್ ಬರಬೇಕು ಅಂದರೆ ನಿಮಗೆ ಜನವರಿ ಹತ್ತನೇ ತಾರೀಕು ಕಳಿಬೇಕು. ಹತ್ತನೇ ತಾರೀಕು ಆದಮೇಲೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ರು. ನಾನು ನಿನ್ನೆ ಕಾಲ್ ಮಾಡಿದ್ದೆ, ಯುವನಿಧಿ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು. ಆಗ ಅವ್ರು ಹೇಳಿದ್ರು, ಸರ್ ಯುವನಿಧಿ ಡಿಸೆಂಬರ್ ಮಂತ್ ಅಮೌಂಟ್ ಯಾವಾಗ ಬರಬಹುದು ಅಂತ ಕೇಳಿದ್ದಕ್ಕೆ, ಡಿಸೆಂಬರ್ ತಿಂಗಳು ಕಳೀಲಿ ಕಣಮ್ಮ, ಹತ್ತನೇ ತಾರೀಕು ಕಳಿಬೇಕು, ಅದಾದಮೇಲೆ ನಿಮಗೆ ಅಮೌಂಟ್ ಬರುತ್ತೆ ಅಂತ ತಿಳಿಸಿದ್ದಾರೆ. ಸದ್ಯಕ್ಕೆ ನಿಮಗೆ ಯುವನಿಧಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಏನು ಬರ್ತಾ ಇದೆ ಅಂತ ನೋಡಿ. ಕೆಲವ್ರು ಯಾರೋ ನಿನ್ನೆ ಡಿಕ್ಲರೇಷನ್ ಕೊಟ್ಟಿದ್ರು ಕೂಡ ಡಿಕ್ಲರೇಷನ್ not provided ಅಂತ ಬರ್ತಿದೆ ಅಂತ ಹೇಳಿದ್ರು. ಬಟ್ ನನಗೆ ನಾನು ಸ್ಟೇಟಸ್ ಚೆಕ್ ಮಾಡಿದೆ, ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಬರ್ತಾ ಇದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ಮತ್ತು ನಿಮಗೆ ಏನು ಬರ್ತಿದೆ ನನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ಸೊ ಒಬ್ಬರೋ ಇಬ್ಬರು ಮೆಸೇಜ್ ಮಾಡಿದರು, ಮೇಡಮ್ ಡಿಸೆಂಬರ್ ಮಂತ್ ಅಮೌಂಟ್ ಯಾವಾಗ ಬರುತ್ತೆ, ಪ್ಲೀಸ್ ಡೇಟ್ ಹೇಳಿ ಅಂತ. ನೋಡಿ, ಅವರು ಡೇಟ್ ಇಂಥ ಡೇಟ್ಗೆ ಹಾಕ್ತೀವಿ ಅಂತ ಹೇಳೋದಿಲ್ಲ, ಹತ್ತನೇ ತಾರೀಕು ಕಳೆದ್ಮೇಲೆ ಬರುತ್ತೆ ಅಂತ ಹೇಳ್ತಾರೆ, ಅಥವಾ ಹದಿನೈದನೇ ತಾರೀಕು ಕಳೆದ್ಮೇಲೆ ಬರುತ್ತೆ, ಇಲ್ವಾ dbt ಪುಷ್ ಆಗಿತ್ತೆ ಇವತ್ತು ನಾಳೆ ಬರುತ್ತೆ ನೋಡಪ್ಪ ಅಂತ ಹೇಳ್ತಾರೆ. ಅವ್ರು ಏನು ಹೇಳಿದಾರೋ ಅದನ್ನು ಹೇಳುವಂಥ ಕೆಲಸ ಮಾಡಿದ್ವಿ. ಸದ್ಯಕ್ಕೆ ಏನಪ್ಪ ಅಂದರೆ ನಿಮಗೆ ಡಿಸೆಂಬರ್ ತಿಂಗಳು ಅಮೌಂಟು ಹತ್ತನೇ ತಾರೀಕು ಆದಮೇಲೆ ಬರುತ್ತಂತೆ. ಅದ್ರ ಜೊತೆಗೆ ಉದ್ಯೋಗ ಮೇಳ ಇಷ್ಟರಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಸ್ಕಿಲ್ ಡೆವಲಪ್ಮೆಂಟು ಇಂಟ್ರೆಸ್ಟ್ ಇದ್ದವ್ರು ಹೋಗಿ ಜಾಬ್ ತಗೋಬಹುದು. ಇದಿಷ್ಟು ನನಗೆ ಸಿಕ್ಕಿರುವಂಥ ಮಾಹಿತಿ, ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಬೇರೆ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.